ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. ಎಲ್ಲ ಹೇಗಿದ್ದಾರೆ? ಎಲ್ಲ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತೀನಿ. ತುಂಬ ಜನಕ್ಕೆ ಒಂದು ಸಮಸ್ಯೆ ಇರುತ್ತೆ. ಏನಂತ ಹೇಳಿದ್ರೆ, ಒಂದು ಸಮಸ್ಯೆ ಅನ್ನೋದಕ್ಕಿಂತ ಒಂದು ಭಯ ಇರುತ್ತೆ. ಏನಂತ ಹೇಳಿದ್ರೆ, ಪಕ್ಷಿಗಳನ್ನ ನಮ್ಮ ಜಾಗದಿಂದ ಇರ್ಬೋದು, ಇಲ್ಲ ಯಾವ್ದಾರೋ ಒಂದು ಪೆಟ್ ಶಾಪಿಂದ ಇರ್ಬೋದು, ಇಲ್ಲ ಬೇರೆಯವರ ಜಾಗದಿಂದ ಇರ್ಬೋದು, ಪರ್ಚೇಸ್ ಮಾಡಿದ ಮೇಲೆ ಯಾವ ರೀತಿ ಅದು ಬಿಹೇವ್ ಮಾಡ್ತವೆ, ಯಾವ ರೀತಿ ಅದನ್ನ ನಾವು ನೋಡ್ಕೋಬೇಕು ಅನ್ನೋದು ತುಂಬ ಜನಕ್ಕೆ ಇರುವಂಥ ಒಂದು ಸಮಸ್ಯೆ. ಓಕೆನಾ? ಅಂದ್ರೆ ಹೇಳಿದ್ರೆ ಲೈಕ್ ಸಮಸ್ಯೆ ಅನ್ನೋದಕ್ಕಿಂತ ಅದೊಂದು ಭಯ. ಅದು ಲೈಕ್ ತೊಗೊಂಡೋಗಿದ ತಕ್ಷಣ ಪಕ್ಷಿಗಳು ಊಟ ಮಾಡ್ತಿಲ್ಲ, ತೊಗೊಂಡೋದ ತಕ್ಷಣ ಪಕ್ಷಿಗಳು ಡಲ್ ಆಗ್ಬಿಡುತ್ತೆ, ತೊಗೊಂಡೋದ ತಕ್ಷಣ ಪಕ್ಷಿಗಳು ಕರೆಕ್ಟಾಗಿ ನಮ್ಗೆ ರಿಯಾಕ್ಟ್ ಮಾಡ್ತಾ ಇಲ್ಲ, ಮನೆ ತುಂಬ ಹಾರ್ತಾ ಇದೆ, ತುಂಬ ರೀತಿಯಾದ ಸಮಸ್ಯೆಗಳನ್ನ ಅವ್ರು ಎದುರಿಸ್ತಾ ಇರ್ತಾರೆ. ಸೊ ಅವ್ರಿಗೋಸ್ಕರ ನಾನು ಪರ್ಟಿಕ್ಯುಲರ್ ಆಗಿ ಈ ವಿಡಿಯೋನ ನಾನು ಮಾಡಿದ್ದೀನಿ. ಇದು ಪಕ್ಷಿಗಳನ್ನ ತಗೊಳ್ಳೋರಿಂದ ಹಿಡಿದು ತಗೊಳ್ಳುವಂಥ ಪ್ಲಾನ್ ಇರೋರಿಗೆ, ತಗೊಂಡಿರೋರಿಗೆ, ಪ್ರತಿಯೊಬ್ಬರಿಗೂ ತುಂಬ ಉಪಯೋಗ ಆಗುವಂಥ ಒಂದು ಒಳ್ಳೆ ಟಾಪಿಕ್ ಇರುವಂಥ ವಿಡಿಯೋ ಇದು. ಸೊ ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ. ಆ್ಯಂಡ್ ವಿಡಿಯೋ ಇಷ್ಟ ಆಯಿತು ಅಂತಂದರೆ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ನನ್ನನ್ನು ಸಪೋರ್ಟ್ ಕೂಡ ಮಾಡ್ಬೋದು ಅಂತ ಹೇಳ್ತಾ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಅಕಸ್ಮಾತ್ ನೀವೇನಾದರೂ ಪಕ್ಷಿಗಳನ್ನ ಈಗ ನಮ್ಮ ಹತ್ರನೇ ಅಂತಲ್ಲ, ನೀವು ಎಲ್ಲಾದರೂ ತಗೊಳ್ಳಿ, ಇಲ್ಲ ಒಂದು ಟ್ರಾನ್ಸ್ಪೋರ್ಟಲ್ಲಿ ನಿಮಗೆ ಬೆಂಗಳೂರಿಂದ ಬೇರೆ ಕಡೆಗೆ ಪಕ್ಷಿ ಬರ್ತಿದೆ ಅಂದಾಗ್ಲೂ ಕೂಡ ಅದರ ಬಿಹೇವಿಯರ್ ಯಾವ ರೀತಿ ಇರುತ್ತೆ, ಅದನ್ನು ನಾವು ಯಾವ ರೀತಿಯಾಗಿ ನೋಡ್ಕೋಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ, ತಿಳ್ಕೊಳ್ಳಿ. ಮೊದಲನೇದಾಗಿ ಪಕ್ಷಿಗಳು ಅಂತ ಹೇಳಿದ್ರೆ ನಮಗೆ ಒಂದು ಮಕ್ಕಳ ಸಮಾನ. ಈಗ ಮಕ್ಕಳು ಅಷ್ಟೇನೆ, ನಿಮ್ಮ ಮನೆ ಅಲ್ಲದೆ ನೀವೇನಾದರೂ ಬೇರೆ ಮನೆಗೆ ನೀವು ಕಳಿಸ್ಬಿಟ್ಟಾಗ ಅವು ಮಕ್ಕಳು ಬಂದು ಅಡ್ಜಸ್ಟ್ ಆಗೋದಿಲ್ಲ ಬೇರೆ ಮನೆಗೆ ಹೋದಾಗ. ಅಂತ ಹೇಳಿದ್ರೆ ಗಲಾಟೆ ಮಾಡ್ತವೆ, ಅಳ್ತವೆ, ಇಲ್ಲ ನಾನು ತಿರ್ಗಾ ವಾಪಸ್ ನಮ್ಮ ಮನೆಗೆ ಹೋಗ್ಬೇಕು ಅಂತ ಹೇಳ್ತವೆ. ಸೊ ಈ ರೀತಿಯಾಗಿ ಮಕ್ಕಳು ಮಾಡುವಂಥ ಒಂದು ಬಿಹೇವಿಯರ್. ಹಾಗೇನೆ ಪಕ್ಷಿಗಳು ಕೂಡ, ಓಕೆನಾ? ಯಾಕಂದರೆ ಪಕ್ಷಿಗಳನ್ನ ನಾವು ತುಂಬ ಚಿಕ್ಕ ವಯಸ್ಸಿಂದ ಸಾಕಿ ಬೆಳೆಸಿ ಅದನ್ನು ದೊಡ್ಡದು ಮಾಡ್ತೀವಿ. ದೊಡ್ಡದು ಮಾಡಿದಾಗ ಅದನ್ನು ಇನ್ನೊಬ್ರು ಮನೆಗೆ ನಾವು ಕಳಿಸ್ಕೊಟ್ಟಾಗ ಅದು ಆ ಮನೆಗೆ ಅಡ್ಜಸ್ಟ್ ಆಗೋದಕ್ಕೆ ಒಂದಿಷ್ಟು ಸಮಯ ತಗೊಳುತ್ತೆ. ಆ ಒಂದಿಷ್ಟು ಸಮಯದಲ್ಲಿ ಏನೇನು ಬಿಹೇವಿಯರ್ ಆಗ್ಬೋದು, ಅದನ್ನು ಯಾವ ರೀತಿಯಾಗಿ ನಾವು ಕ್ಯೂರ್ ಮಾಡ್ಬೋದು ಅಂತ ನನಗೆ ಹೇಳ್ಕೊಡ್ತೀನಿ. ಬೇರೆ ಕಡೆ ಯಾವ ರೀತಿ ಅದ್ರ ಬಗ್ಗೆ ಹೇಳ್ತಾರೆ ಅಂತ ಗೊತ್ತಿಲ್ಲ. ನಾವಂತೂ ನಮ್ಮ ಕಸ್ಟಮರ್ಗೆ ಸಜೆಸ್ಟ್ ಮಾಡೋದು ಬಂದು, ನೀವು ಒಂದು ಟೂ ಫಿಫ್ಟಿ ಗ್ರಾಮ್ಸ್ದು ಒಂದು ಹ್ಯಾಂಡ್ ಫೀಡಿಂಗ್ ಫಾರ್ಮ್ಲಾನ ತೊಗೊಂಡೋಗಿ ಆ ಫಾರ್ಮ್ಲಾನ ಪ್ರತಿದಿನ ರಾತ್ರಿ ಫೀಡ್ ಮಾಡಿ. bird ಬಂದು ನಾವು ಯೂಶ್ವಲಿ ಕಸ್ಟಮರ್ಸ್ಗೆ ಕೊಟ್ಟಾಗ ಅದಕ್ಕೆ ಮೂರು ತಿಂಗಳಾಗಿರುತ್ತೆ. ಮೂರು ತಿಂಗಳಿಂದ ಐದು ತಿಂಗಳು ನಾವು ಬರ್ಡ್ಗೆ ಒಂದು ಬೇಬಿ ಪೀರಿಯಡ್ ಅಂತ ನಾವು ಕರಿತೀವಿ. ಆರು ತಿಂಗಳಿಂದ ಒಂಬತ್ತು ತಿಂಗಳು ಬಂದು ಸೆಮಿ ಅಡಲ್ಟ್ ಪೀರಿಯಡ್ ಅಂತ ಕರಿತೀವಿ. ತಿರ್ಗಾ ಒಂಬತ್ತು ತಿಂಗಳಿಂದ ಒಂದೂವರೆ ವರ್ಷ ಬಂದು ಅಡಲ್ಟ್ ಪೀರಿಯಡ್ ಅಂತ ಕರಿತೀವಿ. ಸೊ ಈ ರೀತಿಯಾಗಿ ನಾವು ಪೀರಿಯಡ್ಸ್ನ ಡಿವೈಡ್ ಮಾಡ್ಕೊತೀವಿ, ಓಕೆನಾ? ಸೊ ಬೇಬಿ ಪೀರಿಯಡ್ ಇದ್ದಾಗ ಆ ಪಕ್ಷಿಗಳು ಯಾವ ರೀತಿ ಬಿಹೇವ್ ಮಾಡ್ತವೆ ಅಂತಂದರೆ, ಅವು ಯಾರ ಜೊತೆ ಕೊಟ್ಟರು ಕೂಡ, ಅಂದರೆ ಯಾರು ಯಾರ ಜೊತೆ ಅದು ಹೋದರೂ ಕೂಡ ಅವ್ರ ಜೊತೆನೇ ಅದು ಅಡ್ಜಸ್ಟ್ ಆಗೋದಕ್ಕೆ ಟ್ರೈ ಮಾಡುತ್ತೆ. Because ಅದಕ್ಕೆ ಇನ್ನೂ ಗೊತ್ತಿರೋದಿಲ್ಲ, ಇವರೇ ನನಗೆ ಒರಿಜಿನಲ್ ಓನರು, ಇವರೇ ನನಗೆ ಇನ್ಮೇಲೆ ನನ್ನನ್ನು ನೋಡ್ಕೊಳ್ಳೋರು ಅಂತ ಇನ್ನೂ ಅದಕ್ಕೆ ಡಿಸೈಡ್ ಮಾಡುವಂಥ ಒಂದು ಕೆಪಾಸಿಟಿ ಬಂದಿರಲ್ಲ, because ಅದಿನ ಒಂದು ಮಗು. ಓಕೆನಾ? ಸೊ ಅದೇನೇ ಒಂದು ಆರು ತಿಂಗಳು ಆದರೆ, ಅಂದರೆ ನೀವು ನನ್ನಿಂದ ಬರ್ಡ್ನ ತೊಗೊಂಡೋಗಿ ಮೂರನೇ ತಿಂಗಳಿಗೆ ಬರ್ಡ್ನ ತೊಗೊಂಡೋಗಿರ್ತೀರ, ಅದು ಆರು ತಿಂಗಳು ಆಗೋವರೆಗೂ ನೀವು ಅದನ್ನು ತುಂಬ ಹುಷಾರಾಗಿ ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗತ್ತೆ. ಆ ಏನಕ್ಕೆ ಹುಷಾರಾಗಿ ಕೇರ್ಫುಲ್ಲಾಗಿ ನೋಡ್ಕೋಬೇಕು ಅಂತ ಹೇಳಿದ್ರೆ, ಆ ಟೈಮಲ್ಲಿ ಅವಕ್ಕೆ ಏನೂ ಗೊತ್ತಿರೋದಿಲ್ಲ. ಸೊ ನೀವು ಮನೆ ಕಿಟಕಿ ತೆಗೆದು ಬಾಗಿಲು ತೆಗೆದು ಅದನ್ನು ಈಚೆ ಅದು ಈಚೆ ಹೋಗ್ಬಿಟ್ರೆ ವಾಪಸ್ ಬರಲ್ಲ ಅನ್ನೋದೆಲ್ಲ ಇದೇ ಪೀರಿಯಡಲ್ಲೇ ಆಗುವಂಥದ್ದು. ಅದೇ ಒಂದು ಆರು ತಿಂಗಳು ಏಳು ತಿಂಗಳು ಆಗೋದ್ರೆ ಆ ಬರ್ಡ್ಸು ನಿಮ್ಮ ಮನೆಗೆ ತುಂಬ ಅಡ್ಜಸ್ಟ್ ಆಗಿಬಿಟ್ಟಿರ್ತದೆ, ಎನ್ವಿರಾನ್ಮೆಂಟ್ ಅಡ್ಜಸ್ಟ್ ಆಗಿರುತ್ತೆ, ನಿಮಗೆಲ್ಲನೂ ಅದು ಪರಿಚಯ ಆಗಿರುತ್ತೆ, ಇವರೇ ನಮ್ಮ ಓನರ್ ಅಂತ ಅದು ಡಿಸೈಡ್ ಕೂಡ ಮಾಡ್ಕೊಂಡಿರುತ್ತೆ. ಆ ಟೈಮಲ್ಲಿ ಅದು ಅಷ್ಟು ಸುಲಭವಾಗಿ ನಿಮ್ಮನ್ನು ಬಿಟ್ಟೋಗೋದಕ್ಕೆ ಕಾರಣಗಳು ಇರೋದಿಲ್ಲ. ಓಕೆನಾ? ಇದು ಒಂದು. ನೀವು ಸ್ಟಾರ್ಟಿಂಗಲ್ಲಿ ಪಕ್ಷಿನ ನೀವು ಮನೆಗೆ ತೊಗೊಂಡು ಬಂದಿದ್ದ ದಿನ ಮೊದಲನೇ ದಿನ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಮೊದಲನೇ ದಿನ ನೀವು ಎಲ್ಲಿಂದಾದ್ರೂ ಪಕ್ಷಿನ ತೊಗೊಂಬನ್ನಿ, ಅದನ್ನು ಫಸ್ಟು ಕೇಜಲ್ಲಿ ಇಟ್ಬಿಡ್ಬೇಕು. ಕೇಜಲ್ಲಿ ಇಟ್ಬಿಟ್ಟು ಅದನ್ನು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳೋದಕ್ಕೆ ಬಿಡಬೇಕು. ಏನಕ್ಕೆ ಅಂತಂದರೆ ಯಾವುದೇ ಒಂದು ಟೇಮ್ಡ್ ಪಕ್ಷಿ ಆಗಿರ್ಬೋದು, ಎಷ್ಟೇ ನಾವು ಟೇಮ್ ಮಾಡಿರ್ಬೋದು, ಅದು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋದಾಗ ಅದು ಗಾಬರಿ ಆಗೋದು ತುಂಬಾ ಸಹಜ. ಅದು ಅದು ನಾವು ಆಬ್ವಿಯಸ್ಲಿ ಈಗ ಮನುಷ್ಯರಿಗೂ ನಾವು ಇದ್ದೇ ಇದೆ ತಾನೆ, ನಮ್ಮನ್ನು ತೊಗೊಂಡೋಗಿ ಯಾರ ಜೊತೆ ನಾವು ಯಾರ ಮಧ್ಯೆ ನಾವು ಬಿಟ್ಬಿಟ್ರೆ ನಾವು ಮಾತಾಡೋದಕ್ಕೆ ಹಿಂದೆ ಮುಂದೆ ನೋಡ್ತೀವಿ, ಕರೆಕ್ಟ್ ಅಲ್ವಾ? ನಾವು ಒಂದು ಸ್ವಲ್ಪ ಟೈಮ್ ತೊಗೋತೀವಿ ಅವ್ರ ಜೊತೆ ಮಾತಾಡೋದಕ್ಕೆ, ಮಿಂಗಲ್ ಆಗೋದಕ್ಕೆ. ಅದೇ ರೀತಿ ಪಕ್ಷಿಗಳು ಕೂಡ ಮಾಡ್ತವೆ. ಓಕೆ, ಸೊ ಆರಾಮಾಗಿ ಒಂದು ದಿನ ಅದನ್ನು ಕಂಪ್ಲೀಟ್ ಆಗಿ ಕೇಜಲ್ಲಿ ಇಡೋದಕ್ಕೆ ಬಿಡಬೇಕು. ಅದಕ್ಕೆ ಬೇಕಾದಂಥ ಫುಡ್ ಇರ್ಬೋದು, ನೀರಿರ್ಬೋದು, ಪ್ರತಿಯೊಂದು ಕೂಡ ಅದಕ್ಕೆ ಇಡಬೇಕು. ಅದೇನು ಮಾಡುತ್ತೆ, ಓಕೆ ಇದು ನನ್ನ ಒಂದು ಜಾಗ ಅನ್ನೋದನ್ನ ಒಂದು ದಿನದ ಒಂದು ದಿನದಲ್ಲಿ ಅದು ತಿಳ್ಕೊಳ್ಳುತ್ತೆ. ತಿಳ್ಕೊಂಡ ಮೇಲೆ ಅಲ್ಲಿ ಹೋಗುತ್ತೆ, ಫುಡ್ನ ತಿನ್ನುತ್ತೆ, ನೀರನ್ನ ಕುಡಿಯುತ್ತೆ. ಕೆಲವೊಂದು ಸಲ ಒಂದಿನಕ್ಕೂ ಅದು ಅಡ್ಜಸ್ಟ್ ಆಗಲ್ಲ, ಎರಡನೇ ದಿನ ಟೈಮ್ ತೊಗೊಳುತ್ತೆ. ಕೆಲವೊಂದು ಬರ್ಡ್ಸು ಒಂದು ವಾರ ಟೈಮ್ ತೊಗೊಳುತ್ತೆ, ಕೆಲವೊಂದು ಬರ್ಡ್ಸು ಹದಿನೈದು ದಿನ ಟೈಮ್ ತೊಗೊಳುತ್ತೆ. ಹಾಗಂತ ಹದಿನೈದು ದಿನದಲ್ಲಿ ಅದು ಊಟ ಮಾಡದೇ ಇರುತ್ತಾ? ಇಲ್ಲ, ಊಟ ಅಂತೂ ಕಂಪಲ್ಸರಿ ಮಾಡೇ ಮಾಡುತ್ತೆ. ಅಕಸ್ಮಾತ್ ಹಾಗೂ ಆಟ ಹಿಡಿದಿರೋ ಪಕ್ಷಿಗಳಿಗೆ ನಾವು ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾ ಅಂತ ಕೊಟ್ಟಿರ್ತೀವಿ. ಅದನ್ನು ರಾತ್ರಿ ಹೊತ್ತು ಮಾತ್ರ ನೀವು ಫೀಡ್ ಮಾಡೋದ್ರಿಂದ ಈ ಹದಿನೈದು ದಿನ ಏನು ಟೈಮ್ ತೊಗೊಳುತ್ತೆ ಅದು ತುಂಬಾ ಕಡಿಮೆ ಆಗಿಬಿಡುತ್ತೆ. ಒಂದಿನ, ಎರಡು ದಿನ, ಮೂರು ದಿನ, ಮ್ಯಾಕ್ಸಿಮಮ್ ಮೂರು ದಿನದಲ್ಲಿ ನಿಮ್ಮ ಜೊತೆ ಅದು ಬಾಂಡಿಂಗ್ನ ತುಂಬ ಚೆನ್ನಾಗಿ ಇನ್ಕ್ರೀಸ್ ಮಾಡ್ಕೊಳ್ಳುತ್ತೆ. ಅರ್ಥ ಆಯ್ತಾ? ಸೊ ಈ ರೀತಿಯಾಗಿ ನೀವು ಪಕ್ಷಿಯನ್ನು ನೀವು ಮೊದಲನೇ ದಿನ ನೀವು ತಗೊಂಡೋದಾಗ ಈ ರೀತಿಯಾಗಿ ನೀವು ನೋಡ್ಕೋಬೇಕು. ಕೆಲವೊಂದು ಪಕ್ಷಿಗಳು ಏನು ಮಾಡ್ತವೆ ಅಂತ ಹೇಳಿದ್ರೆ ತುಂಬ ಎಕ್ಸೈಟ್ಮೆಂಟ್ ಇರುತ್ತೆ ಪಕ್ಷಿಗಳಿಗೆ ಅಂತ ಹೇಳಿದ್ರೆ ಅದಕ್ಕೆ ಏನು ಅಂತ ಗೊತ್ತಾಗಲ್ಲ, ಯಾರ ಮನೆಗೆ ನಾನು ಬಂದಿದ್ದೀನಿ ಅಂತ ಗೊತ್ತಾಗಲ್ಲ. ಸುಮ್ಮನೆ ಮನೆ ಸುತ್ತ ರೌಂಡ್ ಹೊಡೆಯೋದು, ಮನೆಗೆ ಅದಕ್ಕೆ ಆಯ ತಪ್ಪಿ ಡಿಕ್ಕಿ ಹೊಡೆಯೋದು, ಬೀಳೋದು, ಇವೆಲ್ಲ ಮಾಡ್ತಾ ಇರ್ತವೆ. ಈ ರೀತಿಯಾಗಿ ಬಿಹೇವಿಯರ್ ನಿಮ್ಗೆ ಏನಾದರೂ ಕಾಣಿಸಿದಾಗ ನೀವೇನು ಮಾಡಬೇಕು, ಆ ಪಕ್ಷಿನ ಈಚೆ ಬಿಟ್ಟಾಗ ಆದಷ್ಟು ನಿಮ್ಮ ಒಂದು ಸೂಪರ್ವಿಷನಲ್ಲಿ ಅದನ್ನು ಇಟ್ಕೋಬೇಕು. ನೀವು ಅದನ್ನು ಸೂಪರ್ವೈಸ್ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಜೊತೆನೇ ಪಕ್ಷಿನ ಇಟ್ಕೋಬೇಕು, ಅದನ್ನು ಚೆನ್ನಾಗಿ ಸವರ್ಬೇಕು, ಮುದ್ದು ಮಾಡಬೇಕು, ನಾನು ಇದೀನಿ ನಿನಗೆ ಅನ್ನೋ ಒಂದು ಕಾನ್ಫಿಡೆನ್ಸ್ನ ಭರವಸೆನ ಅದಕ್ಕೆ ಕೊಡಬೇಕು. ನೀವು ಚೆನ್ನಾಗಿ ಮುದ್ದು ಮಾಡಿ ಎಲ್ಲ ಮುಟ್ಟಿ ಅದರ ಪೂರ್ತಿ ಒಂದು ಅದರ ಬಾಡಿನೆಲ್ಲ ನೀವು ಒಂದು ಡಾಮಿನೇಟ್ ಆಗಿ ನೀವು ನೀವು ಅದನ್ನು ಡಾಮಿನೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಅದು ನಿಮಗೆ ಸೋಲೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೋಲೋದು ಅಂತಂದರೆ ಅದು ನಿಮ್ಮನ್ನು ತುಂಬ ಇಷ್ಟಪಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ, ಓಕೆನಾ? ಆಗ ಅದಕ್ಕೆ ಅದರ ಹಾರ್ಟ್ ಬೀಟ್ ಎಲ್ಲನೂ ತುಂಬಾ ಕಡಿಮೆ ಆಗುತ್ತೆ, ತುಂಬ ರಿಲ್ಯಾಕ್ಸ್ ಸ್ಟೇಟಿಗೆ ಬರುತ್ತೆ. ಆವಾಗ ನಿಮಗೆ ಪಕ್ಷಿನ ನೀವು ಆರಾಮಾಗಿ ನಿಮ್ಮ ಜೊತೆ ಇಡ್ಕೋಬಹುದು. ಅರ್ಥ ಆಯ್ತಾ? ಈ ರೀತಿ ಎಕ್ಸೈಟ್ಮೆಂಟ್ ಇರುವಂಥ ಪಕ್ಷಿಗಳನ್ನ ನೀವು ಈ ರೀತಿಯಾಗಿ ನೋಡ್ಕೋಬೇಕು. ಓಕೆ, ಆಮೇಲೆ ತುಂಬ ಜನಕ್ಕೆ ಇನ್ನೊಂದು ಕ್ವಶನ್ ಇದೆ, ಏನಂತ ಹೇಳಿದ್ರೆ ಪಕ್ಷಿಗಳು ಟೇಮ್ಡ್ ಬರ್ಡ್ಸ್ ಅಂತ ಬಂದಾಗ, ಟೇಮ್ಡ್ ಬರ್ಡ್ಸ್ ನಾವು ತಗೊಂಡು ಮನೆಗೆ ಬಂದಾಗ ಅದು ಟೇಮ್ಡ್ ಆಗೇ ಇರ್ತದಾ, ಇಲ್ಲ ವೈಲ್ಡ್ ಆಗಿಬಿಡುತ್ತಾ, ಇಲ್ಲ ಬೇರೆ ಬರ್ಡ್ಸ್ನ ತೊಗೊಂಡು ಬಂದು ಅದ್ರ ಜೊತೆ ಬಿಟ್ಟರೆ ವೈಲ್ಡ್ ಆಗುತ್ತಾ, ಇಲ್ಲ ನಾವು ತಗೊಂಡು ಅದನ್ನು ಆಟಾಡ್ಸಿಲ್ಲ ಅಂದರೆ ವೈಲ್ಡ್ ಆಗುತ್ತಾ, ಈ ರೀತಿ ಎಲ್ಲ ತುಂಬ ಸಾಕಷ್ಟು ಕ್ವಶನ್ಗಳಿರ್ತವೆ. ಇನ್ನು ಕೆಲವೊಬ್ಬರಿಗೆ ಟೇಮ್ ಬರ್ಡ್ಸ್ ಅಂದ್ರೆ ಏನು, ವೈಲ್ಡ್ ಬರ್ಡ್ಸ್ ಅಂದ್ರೆ ಏನು ಅಂತಾನೆ ಗೊತ್ತಿರೋದಿಲ್ಲ. ಓಕೆ, ಸೊ ಅದ್ರ ಬಗ್ಗೆನೂ ಹೇಳ್ತೀನಿ. ಇದಕ್ಕಿಂತ ಮುಂಚೆ ಇದಕ್ಕೆ ಆನ್ಸರ್ ಮಾಡ್ತೀನಿ. ಯೂಶುವಲ್ ಆಗಿ ಪಕ್ಷಿನ ನೀವು ಮನೆಗೆ ತೊಗೊಂಬಂದಾಗ ಅದು ಹಂಡ್ರೆಡ್ ಪರ್ಸೆಂಟ್ ಟೇಮ್ bird ಆಗಿದ್ರೆ ನನ್ನ ಹತ್ರ ಇರ್ಬೋದು, ನಾನು ನಿಮಗೆ ಈಸಿಯಾಗಿ ತೋರಿಸಿರ್ತೀನಿ ಅದನ್ನು. ಅದನ್ನು ಉಲ್ಟಾ ಮಾಡಿ ನನ್ನ ಕೈ ಮೇಲೆ ಇರಿಸ್ಕೊಂಡು, ನನ್ನ ಕೈ ಮೇಲೆ ಕೂರಿಸ್ಕೊಂಡು ಅದು ಕಚ್ಚುತ್ತಾ ಇಲ್ವಾ ಅನ್ನೋ ಪ್ರತಿಯೊಂದು ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆನಾ? ಅಂದರೆ ಹಾಗೇನೆ ಪ್ರತಿಯೊಬ್ಬರು ಕೂಡ ಎಕ್ಸ್ಪ್ಲೇನ್ ಕೂಡ ಮಾಡ್ತಾರೆ ನಿಮಗೆ. ಸೊ ಈ ರೀತಿ ಎಲ್ಲನೂ ನೀವು ಆ ಥರ ಬರ್ಡ್ನ ನೀವು ಮನೆಗೆ ತೊಗೊಂಬಂದಾಗ ನೀವು ಅದಕ್ಕೆ ನಿರ್ದಿಷ್ಟವಾದ ಸಮಯವನ್ನು ನೀವು ಕೊಡಲೇಬೇಕು ಕಂಪಲ್ಸರಿ. ಟೇಮ್ ಬರ್ಡ್ಸ್ ಅಂದರೆ ಏನು ಅಂತ ಹೇಳಿದ್ರೆ ಅದು ಮನುಷ್ಯರ ಜೊತೆ ಜಾಸ್ತಿ ಇರೋದಕ್ಕೆ ಇಷ್ಟಪಡುವಂಥ ಒಂದು ಪಕ್ಷಿ ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ ಅದನ್ನು ಅದರ ಅಪ್ಪ ಅಮ್ಮ ರೈಸ್ ಮಾಡಿರಲ್ಲ, ಅದನ್ನು ನಾವು ನಾವು ರೈಸ್ ಮಾಡ್ತೀವಿ ಹ್ಯಾಂಡ್ ಫೀಡಿಂಗ್ ಕೊಟ್ಟು. ಸೊ ನಾವು ಯಾವಾಗ ಹ್ಯಾಂಡ್ ಫೀಡಿಂಗ್ ಕೊಟ್ಟು ಅದನ್ನು ರೈಸ್ ಮಾಡ್ತೀವೋ ಅದು ನಮ್ಮನ್ನು ಅಪ್ಪ ಅಮ್ಮ ಅಂತ ಟ್ರೀಟ್ ಮಾಡ್ಕೊಳ್ಳುತ್ತೆ. ಆ್ಯಂಡ್ ನನ್ನನ್ನು ಅಂತಂದರೆ ಒಬ್ಬ ಮನುಷ್ಯನ ಅದು ಅಪ್ಪ ಅಮ್ಮ ಅಂತ ಟ್ರೀಟ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ಅದು ಯಾವ ಮನುಷ್ಯನ ಜೊತೆ ಹೋಗೋದಕ್ಕೂ ಅದು ಭಯ ಪಡೋದಿಲ್ಲ. ಓಕೆನಾ? ಇದನ್ನು ನಾವು ಟೇಮ್ಡ್ ಬರ್ಡ್ಸ್ ಅಂತ ಕರಿತೀವಿ. ವೈಲ್ಡ್ ಬರ್ಡ್ಸ್ ಅಂದ್ರೆ ಏನು? ವೈಲ್ಡ್ ಬರ್ಡ್ಸ್ ಅಂದ್ರೆ ಪಂಜರದಲ್ಲಿ ಇಟ್ಟು ಕೂಡಾಕುವಂತ ಒಂದು ಪಕ್ಷಿಗೆ ವೈಲ್ಡ್ bird ಅಂತ ಕರಿತೀವಿ. ಆ ಪಕ್ಷಿ ಬಂದು ಪಂಜರದಲ್ಲಿ ಮಾತ್ರ ಇರುತ್ತೆ. ಅದನ್ನ ಈಚೆ ನಾವು ಹೊರಗಡೆ ತಗೊಳ್ಳೋದಕ್ಕೂ ಆಗಲ್ಲ, ಅದನ್ನ ಆಟಾಡ್ಸೋಕ್ಕೂ ಆಗಲ್ಲ, ಅದನ್ನ ಮುಟ್ಟೋದಕ್ಕೂ ಆಗಲ್ಲ. ಆ್ಯಂಡ್ ಅದು ಒಂಥರ ಅಷ್ಟು ಖುಷಿಯಾಗೂ ಇರೋದಿಲ್ಲ. Because ಏನಂತ ಹೇಳಿದ್ರೆ ಅದು ಅದರ ಅಪ್ಪ ಅಮ್ಮನ ಹತ್ರ ಬೆಳೆದಿರುತ್ತೆ. ಸೊ ಹಾಗಾಗಿ ಅದರ ಅಪ್ಪ ಅಮ್ಮ ಚೆನ್ನಾಗಿ ಫೀಡ್ ಮಾಡಿರ್ತದೆ ಅದಕ್ಕೆ. ಏನಂತ ಹೇಳಿದ್ರೆ ಮನುಷ್ಯರು ನಿಮ್ಮನ್ನ ನಮ್ಮನ್ನ ಯಾರಾದ್ರೂ ಹಿಡಿಯೋಕ್ಕೆ ಬಂದಾಗ ನಾವು ಯಾವ ರೀತಿ ಅವರಿಂದ ನಮ್ಮನ್ನ ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂತ ಹೇಳಿ, ಅರ್ಥ ಆಯ್ತಾ? ಸೊ ಹಾಗಾಗಿ ಇದನ್ನ ನಾವು ವೈಲ್ಡ್ bird ಅಂತ ಕರಿತೀವಿ. ಸೊ ಟೇಮ್ ಬರ್ಡ್ಸ್ಗೂ ವೈಲ್ಡ್ ಬರ್ಡ್ಗೂ ಇರೋ ಡಿಫ್ರೆನ್ಸಸ್ ಎಲ್ಲ ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಆ್ಯಂಡ್ ಜೊತೆನಲ್ಲಿ ನಾನಿವತ್ತು ಮಾತಾಡಿದಂಥ ಪ್ರತಿಯೊಂದು ಟಾಪಿಕ್ಸ್ ಕೂಡ ನಿಮ್ಗೆಲ್ಲರಿಗೂ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಅರ್ಥ ಆಯ್ತಾ? ಸೊ ನೀವು ತುಂಬ ಸಿಂಪಲ್ ಆಗಿ ಪಕ್ಷಿಗಳನ್ನ ಸಾಕಬಹುದು. ಯಾವ ರೀತಿ ಸಾಕಬೇಕು, ಹೇಗೆ ಸಾಕಬೇಕು ಅಂತ ಹೇಳಿ ನೀವು ತಿಳ್ಕೊಬೇಕು ಅಂತಂದರೆ ಅದಕ್ಕೂ ಕೂಡ ನಾನು ಮುಂದಿನ ವಾರ ಒಂದು ವಿಡಿಯೋ ಮಾಡಿ ನಾನು ಹಾಕ್ತೀನಿ. ಅದರಲ್ಲಿ ನೀವು ಪ್ರತಿಯೊಬ್ಬರನ್ನು ಹೇಗೆ ಯಾವ ರೀತಿ ಸಾಕ್ಬೋದು ಅನ್ನೋದನ್ನು ನೀವು ತಿಳ್ಕೊಬೋದು, ಸರಿನಾ? ಜೊತೆಯಲ್ಲಿ ನೀವು ಯಾವ್ದಾದ್ರು ಒಂದು ಪಕ್ಷಿನ ತೊಗೊಂಬರ್ತಿದ್ದೀರಾ ಅಂತಂದರೆ ದಯವಿಟ್ಟು ಒಂದನ್ನು ಜ್ಞಾಪನ ಇಟ್ಕೊಳ್ಳಿ, ನೀವು ಒಂದು ಮಗುವನ್ನ ದತ್ತು ತೊಗೊತಾ ಇದ್ದೀರಾ ಅಂಥೇಳಿ ಅರ್ಥ ಅರ್ಥ ಆಯ್ತಾ? ಸೊ ಪಕ್ಷಿ ಅಂದ ತಕ್ಷಣ ಅದನ್ನು ನಾವು ಒಂದು ಮಗು ಅಂತಾನೆ ಕನ್ಸಿಡರ್ ಮಾಡ್ಕೊಬೇಕು. ಹಾಗಾಗಿ ಒಂದು ಮಗುವಿನ ಜವಾಬ್ದಾರಿ ನಿಮ್ಮ ಮೇಲಿರುತ್ತೆ ಅಂತ ನೀವು ಅನ್ಕೊಬೇಕು.
ನೀವು ಎಷ್ಟು ಅದಕ್ಕೆ ಪ್ರೀತಿ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೋ ಅದಕ್ಕಿಂತ ಒಂದು ಡಬಲ್ ಪ್ರೀತಿ ನಿಮಗೆ ಅದರಿಂದ ಅಂತೂ ಖಂಡಿತ ಸಿಗುತ್ತೆ. ಅದಂತೂ ತುಂಬ ಸತ್ಯವಾದ ಮಾತದು. ಸೊ ಹಾಗಾಗಿ ಆದಷ್ಟು ನೀವು ನಿಮ್ಮ ಮನೆಗೆ ತರುವಂಥ ಪಕ್ಷಿಗಳನ್ನಾಗಿರ್ಬೋದು, ಪ್ರಾಣಿಗಳನ್ನಾಗಿರ್ಬೋದು, ದಯವಿಟ್ಟು ಪ್ರೀತಿ ಮಾಡಿ, ಚೆನ್ನಾಗಿ ಪ್ರೀತಿ ಮಾಡಿ, ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೊಳ್ಳಿ, ಓಕೆನಾ? ಆಗ ನಿಮಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಒಂದು ಒಳ್ಳೆ ಆ ಪಕ್ಷಿಯಿಂದನೂ ನೀವು ಒಂದು ಒಳ್ಳೆ ಜೀವನವನ್ನು ನೀವು ನೋಡ್ತೀರಾ, ಆ್ಯಂಡ್ ಅದಕ್ಕೂ ಒಂದು ಒಳ್ಳೆ ಜೀವನವನ್ನು ನೀವು ಕೊಡ್ತೀರಾ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಸೊ ಧನ್ಯವಾದಗಳು ತುಂಬ ಎಲ್ಲರಿಗೂ. ವಾರಕ್ಕೆ ಒಂದು ಸಲ ಅಷ್ಟೇ ನಾನು ವಿಡಿಯೋ ಮಾಡೋಕ್ಕೆ ಆಗ್ತಾ ಇರೋದು, because ತುಂಬಾ ಕೆಲಸ. ಆ್ಯಂಡ್ ಶನಿವಾರ ಮತ್ತು ಭಾನುವಾರ ತುಂಬಾ ಬ್ಯುಸಿ ಇರ್ತೀನಿ ನಾನು ಈ ಜಾಗದಲ್ಲಿ. ತುಂಬ ಜನ ಕಸ್ಟಮರ್ಸ್ ಬರ್ತಾರೆ, ನಮ್ಮ ಜೊತೆ ಮಾತಾಡ್ತಾರೆ, ಕಷ್ಟ ಪಕ್ಷಿಗಳನ್ನ ತೊಗೊಂಡು ಹೋಗ್ತಾರೆ. ತುಂಬ ತುಂಬ ಅಂದರೆ ತುಂಬ ಖುಷಿಯಾದ ವಿಚಾರ ಆ್ಯಕ್ಚುಲಿ. ಲಾಸ್ಟ್ ಶನಿವಾರ ಭಾನುವಾರ ಅಂತೂ ತುಂಬ ಚೆನ್ನಾಗಿ ನಮಗೆ ಒಂದು ರೆಸ್ಪಾನ್ಸ್ ಸಿಕ್ತು. ಸೊ ತುಂಬ ಧನ್ಯವಾದಗಳು ಆ್ಯಕ್ಚುಲಿ. ಎಲ್ಲೆಲ್ಲಿಂದ ನಾವು ಫೋನ್ ಮಾಡ್ತೀರಾ, ನನಗೆ ಪಕ್ಷಿ ಕಳಿಸ್ಕೊಡಿ ಅಂತ ಹೇಳ್ತೀರಾ. ನಾವು ಹಾಗೇನೆ ನಮ್ಮ ನಾವು ಒಪ್ಕೊಂಡ ಮೇಲೆ ನಾವು ಹಾಗೇನೆ ಕಳಿಸ್ಕೊಡ್ತೀವಿ ಅಂತ ಹೇಳಿ ನಾನೇ ನನಗೆ ಖುದ್ದಾಗಿ ಬಸ್ ಸ್ಟೇಷನ್ಗೂ ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ನಾನು ಬಸ್ಸನ್ನ ಹುಡುಕಿ ನಾನು ಪಕ್ಷಿಗಳನ್ನ ಹಾಕ್ತೀನಿ. ಅಷ್ಟು ಜವಾಬ್ದಾರಿಯಿಂದ ನಾನು ಕೆಲಸನ ಮಾಡ್ತಾ ಇದ್ದೀನಿ. ಸೊ ತುಂಬ ಧನ್ಯವಾದಗಳು, ಎಲ್ಲನೂ ನಿಮ್ಮಿಂದನೇ ನಾನು ಕಲ್ತಿದ್ದು. ಸೊ ಹಾಗಾಗಿ ನಿಮಗೆ ನಾನು ಚಿರು ಚಿರಋಣಿ ಆಗಿರ್ತೀನಿ. ಸೊ ನಮ್ಮ ಚಾನಲ್ನ ನೀವು ಸಪೋರ್ಟ್ ಮಾಡಿ, ನಮ್ಮ ಚಾನಲ್ ನೀವು ಬೆಳೆಸಿ, ಹಾಗೆ ನನ್ನನ್ನು ಕೂಡ ನೀವು ಬೆಳೆಸಿ ಅಂತ ಹೇಳ್ತಾ ತುಂಬ ಧನ್ಯವಾದಗಳು. ನಾನಂತೂ ನಿಮಗೆ ಸಹಾಯ ಮಾಡೋದಕ್ಕೆ ಯಾವಾಗಲೂ ಸಿದ್ಧ ಈ ವಿಷಯದಲ್ಲಿ. ಅದನ್ನು ನೀವು ಒಂದು ಒಳ್ಳೆ ವಿಧಾನದಲ್ಲಿ ರಿಸೀವ್ ಮಾಡಿಕೊಂಡು ನನಗೂ ಕೂಡ ನೀವು ಉತ್ತೇಜನ ಕೊಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ. Thank you.